ಪ್ರಜಾಶಕ್ತಿ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ರಮೇಶಣ್ಣವರೇ, ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಗಿದ್ದಾರೆ ರಮೇಶಣ್ಣವರು, ಮತ್ತು ರೇಖಾ ಮೇಡಮ್ ಅವರು ಮಹಿಳಾ ರಾಜ್ಯಾಧ್ಯಕ್ಷ ಆಗಿದ್ದಾರೆ, ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷ ಆಗಿದ್ದಾರೆ. ಅವ್ರು ಇವತ್ತು ವಿಶೇಷ ಏನಂದ್ರೆ ಅಂಬೇಡ್ಕರ್ ಜಯಂತಿ ದಿನ ಇವತ್ತು ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೊಂಡಗೇರಿಗೆ ಬಂದಿದ್ದಾರೆ. ನಾವು ಕರ್ಸ್ಕೊಂಡಿದ್ದೀವಿ ನಾವೆಲ್ಲ. 134 ವರ್ಷ ಆಗಿದೆ ಅಂಬೇಡ್ಕರ್ ಸಾಹೇಬರು ಹುಟ್ಟಿ ಈ ದೇಶದಲ್ಲಿ ಕಾನೂನು ಮಂತ್ರಿಯಾಗಿ, ಮೊಟ್ಟ ಮೊದಲ ಕಾನೂನು ಮಂತ್ರಿ, ನೆಹರು ಅವರು ಪ್ರಧಾನಿಯಾಗಿದ್ದಾಗ ಮೊದಲು ಕಾನೂನು ಮಂತ್ರಿ ಆಗಿದ್ದರು. ಅದಕ್ಕಿಂತ ಮೊದಲು ಶಿಕ್ಷಣ ತಜ್ಞ, ಹಲವಾರು ದೇಶಗಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡಿರ್ತಾರೆ ಮತ್ತು 58,000 ಪುಸ್ತಕಗಳನ್ನು ಸ್ಟಡಿ ಮಾಡಿದ್ದಾರೆ. ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಮಾಡಿ ಕಾನೂನು ಮಂತ್ರಿಯಾಗಿ, ಲಾಯರ್ ಆಗಿ, ಕಾನೂನು ಸಚಿವರು ಸಹ ಆಗಿ ನೆಹರು ಸಂಪುಟದಲ್ಲಿ ಮತ್ತೆ ಸಂವಿಧಾನವನ್ನ ಬರೆದು ಕಾನೂನನ್ನ ಯಾವ ತರ ಇರಬೇಕು, ಕಾನೂನು ಯಾವ ತರ ಪಾಲನೆ ಮಾಡಬೇಕು, ಯಾವ ತರ ಸಂರಕ್ಷಣೆ ಮಾಡಬೇಕು ಅಂತೇಳಿ.